ಎಲ್ಲರಿಗೂ ಶುಭೋದಯ. ಆಯಿತಾ ಕಾಫಿ ತಿಂಡಿ ಎಲ್ಲ? ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಶೌರ್ಯನ ಎಡತೋಳಿಗೆ ಬುಲೆಟ್ ತಾಗಿ ಗಾಯವಾಗಿತ್ತು. ರಕ್ತ ಸೋರುತ್ತಿತ್ತು. ಅದನ್ನು ಕಂಡು ಶೌರ್ಯ ಎಂದರಚಿದ ಹೆಣ್ಣು ಕಣ್ಣು ತೇಲಿಸುತ್ತಿದ್ದ ಶೌರ್ಯನನ್ನು ಗಟ್ಟಿಯಾಗಿ ಹಿಡಿದು ಶ್ರಮ್ ಕಡೆಗೆ ನೋಡಿದರೆ ಅವನು ಮುಖ್ಯ ದ್ವಾರಕ್ಕೆ ಬೀಗ ಹಾಕಿ, ಈಗ ನಿನ್ನ ಗಂಡನನ್ನು ಹೇಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತೀಯ ಅಚ್ಚುಮಾ ಎನ್ನುತ್ತಾ ಮತ್ತೆ ತನ್ನ ಗನ್ ತೆಗೆದು ಅವರಿಬ್ಬರತ್ತ ಗುರಿ ಇಟ್ಟು, ನೀನು ನನಗೆ ಸಿಗದಿದ್ದ ಮೇಲೆ ಅವನಿಗೂ ಸಿಗಬಾರ್ದು ಅಂತ ಹೇಳಿದ್ದೇ ಇದಕ್ಕೆ. ಅವನು ಸಾಯಬೇಕು, ಅವನು ಸತ್ತರೆ ನೀನು ನೋವಿನಿಂದ ನರಳುತ್ತೀಯ. ಅದನ್ನು ನೋಡಿ ನಾನು ಖುಷಿ ಪಡ್ತೀನಿ. ಆಮೇಲೆ ನಾವು ಮದುವೆ ಆಗಿ ಈ ಆಸ್ತಿಯನ್ನು ಎಂಜಾಯ್ ಮಾಡೋಣ ಎಂದು ನಗುವ ಹೊತ್ತಿಗೆ ಜೋರಾಗಿ ರಂಗ ಮತ್ತು ರಾಣಿಯ ಹೆಸರನ್ನು ಕೂಗುತ್ತಾಳೆ ಐಕ್ಯ. ಆದರೆ ಮತ್ತೆ ನಗುವ ಶ್ರಮ್ ಅವರಿಬ್ಬರನ್ನು ಈಗಾಗಲೇ ರೂಮಿನಲ್ಲಿ ಕೂಡಿ ಹಾಕಿದ್ದೇನೆ ಅಚ್ಚುಮಾ ಎನ್ನುತ್ತಾ ಮತ್ತೊಂದು ಗುಂಡನ್ನು ಹಾರಿಸುತ್ತಾನೆ. ತಕ್ಷಣ ಶೌರ್ಯನ ಸಮೇತ ಕೆಳಗೆ ಬಿದ್ದ ಐಕ್ಯ ಅವನ ಮೈಯನ್ನೆಲ್ಲ ದಡವಿ ನೋಡುತ್ತಾ, ನಿನಗೇನೂ ಆಗಿಲ್ಲ ತಾನೇ, ಮತ್ತೆ ಆ ಗುಂಡು ನಿಂಗೆ ಬಿತ್ತಾ ಎಂದು ಅಳುತ್ತಲೇ ಪ್ರಶ್ನಿಸಿದಾಗ, ಇಲ್ಲ ಹೆಂಡ್ತಿ, ಇದೊಂದೇ ಗುಂಡು ಬಿದ್ದಿದ್ದು, ನೀನು ಹೀಗೆ ಅಳಬೇಡ, ನನಗೇನೂ ಆಗಿಲ್ಲ, ನೀನು ರೂಮ್ಗೆ ಹೋಗಿ ರೂಮ್ನ ಲಾಕ್ ಮಾಡ್ಕೊ ಎಂದು ಕಷ್ಟದಲ್ಲಿ ನುಡಿದ ಶೌರ್ಯ ಕಣ್ಣು ತೇಲಿಸುವುದ ಕಂಡ ಐಕ್ಯ, ಊಹು, ನಿನ್ನನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ, ನಿನ್ನೊಂದಿಗೆ ನಾನಿರ್ತೀನಿ ಶೌರ್ಯ, ಗಂಡ ಕಷ್ಟದಲ್ಲಿರುವಾಗ ಹೆಂಡತಿ ಅವನೊಂದಿಗೆ ಇರಬೇಕು ಅಲ್ವಾ ಎನ್ನುತ್ತಾ ಅವನ ಕಾಲಿಂದ ಚಪ್ಪಲಿ ತೆಗೆದು ಶ್ರಮ್ನತ್ತ ಎಸೆದು ಎದ್ದು ನಿಂತರೆ ಅವಳ ಕೈ ಹಿಡಿಯುತ್ತಾನೆ ಶೌರ್ಯ. ಅವನಿಂದ ಕೈ ಬಿಡಿಸಿಕೊಂಡ ಐಕ್ಯ, ಈ ಡಾಕ್ಟರ್ ಶ್ರಮ್ಗೆ ಬಾರಿಸೋಣ ಅಂದರೆ ನನ್ನ ಕೈಗೆ ಏನು ಸಿಗ್ತಾ ಇಲ್ವಲ್ಲ ಎಂದು ನೋಡುತ್ತಾ ಶೌರ್ಯನ ಮತ್ತೊಂದು ಚಪ್ಪಲಿ ತೆಗೆದು ಅವನತ್ತ ಎಸೆದರೆ ಪಕ್ಕಕ್ಕೆ ವಾಲಿ ತಪ್ಪಿಸಿಕೊಂಡ ಶ್ರಮ್ ಮತ್ತೆ ಗುಂಡು ಹಾರಿಸಲು ಟ್ರಿಗರ್ ಒತ್ತಿದನಾದರೂ ಬುಲೆಟ್ ಖಾಲಿಯಾಗಿದ್ದರಿಂದ ಗುಂಡು ಸಿಡಿಯಲಿಲ್ಲ. ಅವನು ಮತ್ತೆ ಮತ್ತೆ ಟ್ರಿಗರ್ ಒತ್ತುವ ಪ್ರಯತ್ನ ಮಾಡುವಾಗ, ಏಳು ಶೌರ್ಯ, ಡಾಕ್ಟರ್ ಹತ್ರ ಹೋಗೋಣ, ಸಿನಿಮಾದಲ್ಲಿ ತೋರುವಷ್ಟು ಸುಲಭವಾಗಿ ನಿನ್ನ ತೋಳಿಗೆ ಚಾಕು ಚುಚ್ಚಿ ಬುಲೆಟ್ ತೆಗೆಯೋಕೆ ಆಗಲ್ಲ, ಹಾಗೆ ನಿನ್ನ ಪ್ರಾಣಕ್ಕೆ ಯಾವ ಅಪಾಯವೂ ಇಲ್ಲ, ಬಟ್ ಸ್ವಲ್ಪ ಹೊತ್ತು ಕಳೆದರೂ ಬ್ಲಡ್ ಲಾಸ್ ಆಗಿ ನೀನು ಪ್ರಜ್ಞೆ ತಪ್ಪುತ್ತೀಯ, ಕಮಾನ್ ಗೆಟಪ್, ಮತ್ತೆ ಇವನನ್ನು ವಿಚಾರಿಸಿಕೊಳ್ಳೋಣ ಎನ್ನುತ್ತಾ ಶೌರ್ಯನನ್ನು ಎಬ್ಬಿಸಿದ ಐಕ್ಯ ಅವನ ಬಲಗೈಯನ್ನು ತನ್ನ ಭುಜದ ಸುತ್ತ ಬಳಸಿ ಅವನೊಂದಿಗೆ ಮೆಟ್ಟಿಲನ್ನು ಇಳಿಯುತ್ತಾಳಾದರೂ ಅವರಿಬ್ಬರಿಗೂ ಮತ್ತೆ ಅಡ್ಡ ನಿಂತಿದ್ದ ಶ್ರಮ್, ನೋಡು, ಒಳ್ಳೆಯ ರೀತಿಯಲ್ಲಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಸೈಡ್ಗೆ ಹೋಗಿಬಿಡು, ನಿನಗಿನ್ನೂ ನನ್ನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ನಾನು ನರ್ಸ್ ಐಕ್ಯ ಆಗಿದ್ದಾಗ ಮಾತ್ರವೇ ಬಾಯಲ್ಲಿ ಮಾತಾಡ್ತೀನಿ, ಅದೇ ಬರೀ ಐಕ್ಯ ಆಗಿದ್ದರೆ ನನ್ನ ಕೈ ಮಾತ್ರವೇ ಮಾತಾಡುತ್ತೆ. ಇಷ್ಟು ವರ್ಷ ನಿನಗೆ ಅನ್ನ ಹಾಕಿದ ವ್ಯಕ್ತಿಯನ್ನು ಸಾಯಿಸಲು ನೋಡ್ತೀಯಲ್ಲ, ನಿನಗೆ ನೀತಿ ನಿಯತ್ತು ಅನ್ನೋದೇ ಇಲ್ವಾ? ನನ್ನನ್ನು ಕೆಣಕದೆ ಸೈಡ್ಗೆ ಹೋಗು, ನಾನು ನನ್ನ ಗಂಡನನ್ನು ಕರೆದುಕೊಂಡು ಹಾಸ್ಪಿಟಲ್ಗೆ ಹೋಗಬೇಕು ಎಂದು ಎಚ್ಚರಿಕೆ ಕೊಟ್ಟ ಐಕ್ಯ ಮುಂದೆ ಹೆಜ್ಜೆ ಇಟ್ಟರೆ ಶೌರ್ಯ ತನ್ನ ತಂದೆ ತಾಯಿಗೆ ಯಾವ ಬೇಸ್ಬಾಲ್ ಬ್ಯಾಟ್ನಲ್ಲಿ ಹೊಡೆದಿದ್ದನೋ ಅದೇ ಬ್ಯಾಟ್ ತಂದ ಶ್ರಮ್ ಬೇಕು ಬೇಕೆಂದೇ ಬುಲೆಟ್ ತಾಗಿದ್ದ ಶೌರ್ಯನ ಎಡಭುಜದ ಮೇಲೆ ಹೊಡೆಯುತ್ತಾ, ನನಗೆ ಮೊದಲಿನಿಂದಲೂ ನಿನ್ನನ್ನು ಕಂಡರಾಗುವುದಿಲ್ಲ. ನೀನೇ ನನ್ನ ಶತ್ರು, ನನ್ನ ಕಾಂಪಿಟೇಟರ್ ನೀನು. ನನ್ನ ವಸ್ತುಗಳನ್ನೆಲ್ಲ ಕಸಿದುಕೊಳ್ಳುತ್ತೀಯ. ಅಪ್ಪ ಅಮ್ಮನ ಜೊತೆ ಹಣ ಆಸ್ತಿ ಎಲ್ಲವನ್ನು ಕಸಿದುಕೊಂಡಿದ್ದು ಸಾಲದು ಅಂತ ನಾನು ಪ್ರೀತಿಸಿದ ಹೆಣ್ಣನ್ನು ಸಹ ಕಸಿದುಕೊಂಡೆ. ನೀನು ಸಾಯಬೇಕು ಆದಿ, ನೀನು ಸಾಯಬೇಕು. ಇಷ್ಟು ವರ್ಷ ನಿನ್ನ ಹಂಗಲ್ಲೇ ಬದುಕಿದ್ದಾಯಿತು. ಮಾತು ಮಾತಿಗೂ ಹಂಗಿಸಿ ಹಂಗಿಸಿ ಅವಮಾನ ಮಾಡ್ತೀಯ. ನೀನು ಸತ್ತರೆ ನಿನ್ನ ಹೆಂಡತಿಯ ಜೊತೆ ನಾನು ಚೆನ್ನಾಗಿರ್ತೀನಿ. ಮತ್ತೆ ಈ ಸಮಾಜದಲ್ಲಿ ನಿಂಗೆ ಸಿಗುವ ಗೌರವ ನಂಗೆ ಯಾಕೆ ಸಿಗಲ್ಲ? ಇಡೀ ಜಗತ್ತಿಗೆ ಗೊತ್ತು ನೀನೊಬ್ಬ ಪ್ಲೇ ಬಾಯ್ ಅಂತ. ಆದರೂ ಹುಡುಗಿಯರು ನಿನ್ನ ಹಿಂದೆಯೇ ಸಾಯ್ತಾರೆ. ಆ ಮಾನಸ ಕಲ್ಪಿತ ಇಬ್ಬರೂ ಅಷ್ಟೇ. ನೀನು ಅಂದರೆ ಸಾಕು ಬಿದ್ದು ಸಾಯ್ತಾರೆ. ಅವರಿಗೆ ನೀನೇ ಬೇಕಂತೆ. ನೋಡು ಶ್ರಮ್, ನಿನ್ನ ಜನ್ಮದ ಬಗ್ಗೆ ನಮ್ಮಲ್ಲಿ ಒಳ್ಳೆಯ ಅಭಿಪ್ರಾಯವಿಲ್ಲ. ನೀನು ದಯಾನಂದ್ ಮಾವ ಮತ್ತು ನಿಮ್ಮಮ್ಮನ ಅಕ್ರಮ ಸಂತಾನವಂತೆ. ಹಾಗೆ ಹೀಗೆ ಏನೇನೋ ಹೇಳಿ ಮಾನಸ ನನ್ನನ್ನು ರಿಜೆಕ್ಟ್ ಮಾಡಿದ್ದಳು. ಅದು ಕೂಡ ನಾನಾಗಿ ನಾನೇ ಏನನ್ನು ಹೇಳದೆ ಕೇಳದೆಯೇ ಎಂದು ಕೋಪದಲ್ಲಿ ಹಲ್ಲು ಕಡಿದ ಶ್ರಮ್ ಮತ್ತೊಂದು ಪೆಟ್ಟು ಹಾಕುವ ಮೊದಲು ಶೌರ್ಯನ ಬಿಟ್ಟು ಬ್ಯಾಟ್ ಹಿಡಿದ ಐಕ್ಯ, ತೆಗೆಯೋಲೈ, ಏನಂದುಕೊಂಡೆ ನೀನು? ನಾನಿರುವಾಗ ನನ್ನ ಗಂಡನನ್ನು ಮುಟ್ಟಲು ಬಿಡ್ತೀನಾ? ನನಗೊಂದು ಅಡ್ಡ ಹೆಸರಿದೆ, ಏನು ಗೊತ್ತಾ? Rowdy baby. ಏನು ಹೇಳು? ನಾನು ರೌಡಿ ಬೇಬಿ ಎಂದು ಬಿರುಸಾಗಿ ಅವನ ಕೈಯಿಂದ ಬ್ಯಾಟ್ ಕಿತ್ತ ಐಕ್ಯ ಅವನಿಗೆ ಸರಿಯಾಗಿ ಬಾರಿಸುತ್ತಾಳೆ. ಹೇ ಅಚ್ಚು, ನೋವಾಗುತ್ತೆ ಎಂದ ಶ್ರಮ್ ಅವಳಿಂದ ಬ್ಯಾಟ್ ಕಸಿಯಲು ನೋಡಿದಾಗ, ಅಚ್ಚು ಗಿಚ್ಚು ಅಂದರೆ ನಿನ್ನ ಕೆನ್ನೆ ಮೇಲೆ ನನ್ನ ಬೆರಳಚ್ಚು ಬೀಳೋ ರೇಂಜ್ಗೆ ಹೊಡಿತೀನಿ. ಮನೆ ಹಾಳು ಅಪ್ಪ ಅಮ್ಮನಿಗೆ ಇನ್ನೇನು ಒಳ್ಳೆಯ ಮಗ ಹುಟ್ಟಲು ಸಾಧ್ಯನಾ? ಅವರಿಬ್ಬರು ಹೇಗೆ ನಯವಂಚಕ ಕೆಟ್ಟವರೋ ನೀನು ಕೂಡ ಅದೇ ರೀತಿ ನಯವಂಚಕನೇ. ಅದಕ್ಕೆ ಕಣೋ ಹಿರಿಯರು ಹೇಳೋದು, ಬಡಬಡ ಎನ್ನುವ ಮನುಷ್ಯರನ್ನು ಬೇಕಾದರೆ ನಂಬಿಬಿಡು, ಆದರೆ ಮಾತನ್ನೇ ಆಡದೆ ಬರೀ ನಗುಮುಖವನ್ನು ಹೊತ್ತುಕೊಂಡು ತಿರುಗುವ ಜನರನ್ನು ನಂಬಬೇಡ ಅಂತ. ನೀನು ಸಹ ಯಾವಾಗಲೂ ನಗು ನಗುತ್ತಾ ಓಡಾಡುವವನು ಅಲ್ವಾ? ಈ ನಿನ್ನ ನಗುಮುಖದ ಹಿಂದೆ ಇಷ್ಟು ಕೆಟ್ಟ ಮುಖ ಇರಬಹುದು ಎನ್ನುವ ಕಲ್ಪನೆ ಕೂಡ ಯಾರಿಗೂ ಇರೋದಿಲ್ಲ. ಇಷ್ಟು ವರ್ಷ ನಿನ್ನನ್ನು ಸಾಕಿರುವ ವ್ಯಕ್ತಿಯನ್ನೇ ಸಾಯಿಸಲು ನೋಡ್ತಾ ಇದೆಯಲ್ಲ, ನಿನ್ನನ್ನು ಸುಮ್ಮನೆ ಬಿಡ್ತೀನಾ? ನಿನಗೆ ಹೊಡೆದರೆ ಮಾತ್ರ ನೋವಾಗುತ್ತೆ, ನನ್ನ ಗಂಡನಿಗೆ ಹೊಡೆದರೆ ನೋವಾಗುವುದಿಲ್ವಾ? ನನ್ನ ಗಂಡನಿಗೆ ಹೊಡೆದರೆ ನನಗೆ ನೋವಾಗುತ್ತೆ, ಈಗ ನಿಂಗೆ ಹೊಡೆದರೆ ನಿಂಗೂ ನೋವಾಗುತ್ತಾ ನೋಡ್ತೀನಿ ಎನ್ನುತ್ತಲೇ ಶ್ರಮ್ನ ಕಾಲು ಕೈಗೆಲ್ಲ ಎರ್ರಾಬಿರ್ರಿ ಬ್ಯಾಟ್ ಬೀಸಿದ ಐಕ್ಯ ಅವನ ಕೊರಳಪಟ್ಟಿ ಹಿಡಿದು, ಏನಂದೆ? ನನ್ನ ಗಂಡನನ್ನು ಸಾಯಿಸಿದ ನಂತರ ನನ್ನೊಂದಿಗೆ ಜೀವನ ಮಾಡ್ತೀಯಾ? ನಾನು ಯಾರೋ ಕಾಂಜಿ ಪಿಂಜಿ ಅಲ್ಲಮ್ಮ, ನಾನು ಐಕ್ಯ. ನನ್ನ ಗಂಡ ಇದ್ದರೂ ಸರಿಯೇ ಇಲ್ಲದಿದ್ದರೂ ಸರಿಯೇ ಇನ್ನೊಬ್ಬರ ಹಿಂದೆ ಹೋಗುವ ಮಗಳಲ್ಲ ನಾನು ಎನ್ನುತ್ತಲೇ ಅವನ ತೊಡೆ ಮಧ್ಯಕ್ಕೆ ಗುದ್ದು ಕೊಡುವ ಐಕ್ಯ, ಹೋಗಿ ಮೂಲೆಯಲ್ಲಿ ಬಿದ್ದಿರು, ಮೊದಲು ನನ್ನ ಗಂಡನಿಗೆ ಟ್ರೀಟ್ಮೆಂಟ್ ಕೊಡಿಸಿ ಬರ್ತೀನಿ, ನಂತರ ನಿಮ್ಮ ಅಪ್ಪ ಅಮ್ಮನ ಜೊತೆ ಜೈಲಲ್ಲಿ ಮುದ್ದೆ ಮುರಿಯುವಂತೆ ಎನ್ನುತ್ತಾ ಅವನನ್ನು ತಳ್ಳಿ ಶೌರ್ಯನನ್ನು ಕರೆದುಕೊಂಡು ಬಾಗಿಲವರೆಗೂ ಹೋಗುತ್ತಾಳೆ.
ಛೇ, ಈ ಹಾಳಾದವನು ಬೀಗದ ಕೀಯನ್ನು ಎಲ್ಲಿಟ್ಟಿದ್ದಾನೆ ಗೊತ್ತಿಲ್ಲ ಶೌರ್ಯ, ಇರು ಹೋಗಿ ಅವನ ಜೇಬಲ್ಲಿ ನೋಡಿ ಬರ್ತೀನಿ ಎನ್ನುತ್ತಾ ಅವನನ್ನು ಅಲ್ಲಿಯೇ ಕೂರಿಸಿದವಳು ಮತ್ತೆ ಕೆಳಗೆ ಬಿದ್ದು ಮುಖ ಕಿವುಚುತ್ತಿದ್ದ ಶ್ರಮ್ನ ಬಳಿ ಹೋಗಿ ಅವನ ಶರ್ಟ್ ಜೇಬನ್ನು ತಡುಕಾಡಿ ಕೀ ಎಲ್ಲೋ ಎಂದರೆ ಹೇಳಲಾರೆ ಎಂದು ತಲೆಯನ್ನು ಅಡ್ಡಡ್ಡ ಆಡಿಸುತ್ತಾನೆ ಶ್ರಮ್. ನೀನು ಹೇಳದಿದ್ರೆ ಯಾರು ಬಿಡ್ತಾರೆ ಎನ್ನುತ್ತಾ ತಾನೇ ಎಸೆದಿದ್ದ ಬ್ಯಾಟನ್ನು ಮತ್ತೆ ತಂದ ಐಕ್ಯ ಅವನ ಮುಖಾಮುಖಿ ನೋಡದಂತೆ ಬಾರಿಸುತ್ತಾ ಕೀ ಎಲ್ಲಿದೆ ಹೇಳು ಎನ್ನುತ್ತಿದ್ದರೆ ಮೈ ಮೇಲೆ ಆವೇಶ ಬಂದಂತೆ ಒಮ್ಮೆಲೆ ಮೇಲೆದ್ದ ಶ್ರಮ್ ಅವಳ ಎರಡೂ ಕೈಯನ್ನು ಬಲವಾಗಿ ಹಿಡಿದು ಬಲವಂತವಾಗಿ ಕೆಳಗಿದ್ದ ರೂಮಿನೊಳಗೆ ಎಳೆದುಕೊಂಡು ಹೋಗಿ ರೂಮಿನ ಬಾಗಿಲನ್ನು ಹಾಕುತ್ತಾನೆ. ಮರ್ಯಾದೆಯಾಗಿ ಬಾಗಿಲು ತೆಗೆದ್ರೆ ಸರಿ ಮಗನೇ, ಇಲ್ಲಾಂದರೆ ಇವತ್ತು ನಾನೇ ನಿನ್ನನ್ನು ಸಾಯಿಸುತ್ತೇನೆ ಅಷ್ಟೇ. ನನ್ನ ಒಪ್ಪಿಗೆ ಇಲ್ಲದೆ ನನ್ನ ಮುಟ್ಟುವ ಗಂಡು ಇನ್ನೂ ಹುಟ್ಟಿಲ್ಲ ಎಂದು ದವಡೆ ಬಿಗಿದ ಐಕ್ಯ ಬಾಗಿಲು ತೆಗೆಯಲು ನೋಡುವಾಗ ಅವಳನ್ನು ಗಟ್ಟಿಯಾಗಿ ಹಿಡಿಯುವ ಶ್ರಮ್ ಅವಳನ್ನು ಚುಂಬಿಸಲು ನೋಡುತ್ತಾನೆ. ಬಿಡೋ ನನ್ನನ್ನು ಎಂದು ಐಕ್ಯ ಅವನನ್ನು ತಳ್ಳಲು ನೋಡುತ್ತಿದ್ದಷ್ಟು ಅವಳ ಮೇಲಿನ ಹಿಡಿತವನ್ನು ಬಿಗಿ ಮಾಡಿದ ಶ್ರಮ್ ತನ್ನ ಕಾಲುಗಳ ಮೂಲಕ ಅವಳ ಕಾಲುಗಳನ್ನು ಬಂಧಿಸಿ ಅವಳಿಗೆ ಮುತ್ತಿಕ್ಕಲು ನೋಡುವ ಹೊತ್ತಿಗೆ ಆ ರೂಮಿನ ಬಾಗಿಲನ್ನು ತಳ್ಳಿ ಒಳಗೆ ಬರುತ್ತಾನೆ ಶೌರ್ಯ. ಅವನಿಗೆ ಈಗಲೂ ಎಡಗೈಯನ್ನು ಆಡಿಸಲು ಆಗುತ್ತಿಲ್ಲ. ಈಗಾಗಲೇ ಸಾಕಷ್ಟು ರಕ್ತ ಹೋಗಿದೆ. ಎಡಗೈ ಪೂರ್ತಿ ಮರಗಟ್ಟಿದಂತಾಗಿದೆ. ಆದರೂ ಕಷ್ಟದಲ್ಲೇ ಬಲಭುಜದಲ್ಲೇ ಬಾಗಿಲನ್ನು ತಳ್ಳಿ ಒಳಗೆ ಬಂದವನು ಬಲಗೈಯಲ್ಲಿ ರಪ್ಪನೆ ಬಾರಿಸಿದ್ದ ಶ್ರಮ್ಗೆ. ಹಾಗೆ ಅವನ ಕೊರಳಿಗೆ ಕೈ ಹಾಕಿ, ನನ್ನ ಹೆಂಡತಿಯನ್ನು ಮುಟ್ಟುವಷ್ಟು ಧೈರ್ಯ ಬಂತ ನಿಂಗೆ? ನಿನ್ನನ್ನು ಹೊರಗಡೆ ಓಡಾಡಲು ಬಿಟ್ಟಿದ್ದೇ ಈ ರೀತಿ ಅವಮಾನದಿಂದ ನೀನು ಹಿಡಿಯಷ್ಟಾಗಿ ಹೋಗಬೇಕು ಅಂತ. ಪ್ರಪಂಚವೇ ನಿನ್ನ ಜನ್ಮದ ಬಗ್ಗೆ ಅಪಹಾಸ್ಯ ಮಾಡಿ ನಗುತ್ತಿದ್ದದ್ದು ನನಗೆ ಗೊತ್ತಿಲ್ಲ ಅಂದುಕೊಂಡಿದ್ಯಾ? ನನಗೆ ಚೆನ್ನಾಗೇ ಗೊತ್ತಿತ್ತು ಮತ್ತು ಆಗೆಲ್ಲ ನಾನು ಖುಷಿ ಪಡ್ತಾ ಇದ್ದೆ. ನೀವೆಲ್ಲ ಹೀಗೆ ಅವಮಾನದಿಂದ ಸಾಯಬೇಕು ಅನ್ನೋದೇ ನನ್ನಾಸೆ ಎನ್ನುತ್ತಾ ಅವನ ಪಕ್ಕೆಲುಬಿಗೆ ಮಂಡಿಗಾಲಿನಿಂದ ಗುದ್ದುತ್ತಾನೆ ಶೌರ್ಯ. ಶ್ರಮ್ ತನ್ನ ಎರಡೂ ಕೈಯಲ್ಲಿ ಶೌರ್ಯನ ಒಂದು ಕೈಯನ್ನು ಹಿಡಿದು ತಳ್ಳುತ್ತಾ ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಿದ್ದರೂ ಬಿಡದೆ ಕೊರಳಿಗೆ ಕೈ ಹಾಕಿದ್ದ ರೀತಿಯಲ್ಲೇ ಗೋಡೆಗೆ ಅವನ ತಲೆಯನ್ನು ಚಚ್ಚಿ ಅವನ ಪ್ಯಾಂಟ್ನ ಜೇಬಿನಿಂದ ಕೀ ತೆಗೆದು ಐಕ್ಯ ಕಡೆಗೆ ಎಸೆದ ಶೌರ್ಯ, ಹೆಂಡತಿ ಬೇಗ ಬಾ ಹೋಗೋಣ, ನನ್ನ ಕೈ ತುಂಬ ನೋಯುತ್ತಿದೆ, ಬೇಗ ಹಾಸ್ಪಿಟಲ್ಗೆ ಹೋಗೋಣ ಎಂದಾಗ ತಕ್ಷಣ ಕೀಯನ್ನು ಎತ್ತಿಕೊಂಡ ಐಕ್ಯ ಮನೆಯ ಮುಖ್ಯದ್ವಾರವನ್ನು ತೆಗೆದು ಶೌರ್ಯನ ಬಳಿ ಬಂದು ಅವನ ಕೈ ಹಿಡಿದು ಮುಂದೆ ಹೋಗುವ ಹೊತ್ತಿಗೆ, hey Shaurya Adityaraj, I hate you man and I want to kill you ಎನ್ನುತ್ತಾ ಓಡಿ ಬರುವ ಶ್ರಮ್ ಹಿಂದಿನಿಂದ ಶೌರ್ಯನಿಗೆ ಚಾಕು ಇರಿದಿದ್ದ. ಅಮ್ಮಾ ಎಂದರಚಿದ ಶೌರ್ಯ ನೆಲಕ್ಕೆ ವಾಲುವಾಗ ಗಹಗಹಿಸಿ ನಗುವ ಶ್ರಮ್, ಎಷ್ಟು ಇಂಚು ಆಳದಲ್ಲಿ ಚಾಕು ತುರಿದರೆ ಯಾವ ಇನ್ನರ್ ಆರ್ಗನ್ ಎಷ್ಟು ಗಾಯವಾಗುತ್ತದೆ ಅನ್ನೋದು ಚೆನ್ನಾಗೇ ಗೊತ್ತು ಈ ಡಾಕ್ಟರ್ಗೆ. ಈಗ ನಿಂಗೆ ಈ ಶೌರ್ಯ ಸಿಗಲ್ಲ, ಅವನು ಸಾಯಲೇಬೇಕು, ನೀನು ನನ್ನವಳಾಗಲೇಬೇಕು ಅಚ್ಚು ಎಂದರೆ ಕೆಳಗೆ ಬಿದ್ದ ಶೌರ್ಯನ ಹಿಂದಿನಿಂದ ಚಾಕು ಸೆಳೆದು ನೇರವಾಗಿ ಶ್ರಮ್ನ ತೊಡೆಗೆ ಚುಚ್ಚಿದ ಐಕ್ಯ ಮತ್ತೆ ಮತ್ತೆ ಚಾಕು ತೆಗೆದು ಅವನಿಗೆ ಚುಚ್ಚುತ್ತಾ, ನನ್ನ ಗಂಡನನ್ನು ಹೇಗೆ ಬದುಕಿಸಿಕೊಳ್ಬೇಕು ಅನ್ನೋದು ನನಗೆ ಗೊತ್ತು ಎನ್ನುತ್ತಾ ಅವನನ್ನು ಎಳೆದುಕೊಂಡು ಹೋಗಿ ಒಂದು ರೂಮಿಗೆ ಹಾಕಿ ಹೊರಗಿನಿಂದ ಲಾಕ್ ಮಾಡಿ ಮತ್ತೆ ಶೌರ್ಯನ ಬಳಿ ಬರುವ ಹೊತ್ತಿಗೆ ಅವನು ಪ್ರಜ್ಞಾಶೂನ್ಯನಾಗಿ ಬಿದ್ದಿದ್ದ.
ಶೌರ್ಯ, ಹೇ ಶೌರ್ಯ, ಎದ್ದೇಳು, ಕಣ್ಣು ಬಿಡು ಶೌರ್ಯ ಎನ್ನುತ್ತಾ ಐಕ್ಯ ಅವನ ಕೆನ್ನೆ ತಟ್ಟಿದರೂ ಶೌರ್ಯ ಕಣ್ಣು ತೆರೆಯುವುದು ದೂರದ ಮಾತು. ಕೊನೆ ಪಕ್ಷ ಅವನ ದೇಹದಲ್ಲಿ ಸಣ್ಣ ಪುಟ್ಟ ಚಲನೆಯೂ ಆಗಲಿಲ್ಲ. ತಕ್ಷಣ ಅವನ ನಾಡಿ ಹಿಡಿದ ಐಕ್ಯ ಅವನ ನಾಡಿ ಮಿಡಿತ ಕ್ಷೀಣವಾಗಿರುವುದನ್ನು ಕಂಡು, ಹೇ ಶೌರ್ಯ, ಕಣ್ಣು ಬಿಡು, ನೋಡು, ಈ ರೀತಿ ನಾಟಕವಾಡಬೇಡ, ಇದೆಲ್ಲ ಚೆನ್ನಾಗಿರಲ್ಲ ನೋಡು. ಹೇ ಸೈಕೋ, ಮಾತಾಡು ಪ್ಲೀಸ್ ಶೌರ್ಯ, ನೀನು ಒಳ್ಳೆ ಹುಡುಗ ಅಲ್ವಾ, ಹೀಗೆಲ್ಲ ಆಡ್ತಾರಾ? ನಮ್ಮ ಅಗ್ರಿಮೆಂಟ್ ನೆನಪಿದೆ ತಾನೇ? ಅಗ್ರಿಮೆಂಟ್ ಮುಗಿಯುವ ಮುನ್ನವೇ ನಾವು ದೂರ ಆಗುವ ಹಾಗಿಲ್ಲ ಅಂತ ನೀನೇ ಹೇಳಿದೀಯ. ಕೊಟ್ಟ ಮಾತಿಗೆ ತಪ್ಪಬಾರ್ದು ಸೈಕೋ. ನೋಡು, ನೀನು ನನ್ನ ಜಗಳದ ಪಾರ್ಟ್ನರ್ ತಾನೇ, ನೀನು ಹೀಗೆಲ್ಲ ಮಾಡಿದರೆ ನಾನು ಯಾರ ಜೊತೆ ಜಗಳವಾಡಲಿ ಹೇಳು? ನಿಂಗೆ ಗೊತ್ತಾ ಕೇಡಿ, ನಿನ್ನೊಂದಿಗೆ ಜಗಳವಾಡದೆ ನನಗೆ ತಿಂದ ಅನ್ನ ಜೀರ್ಣವೇ ಆಗಲ್ಲ ಗೊತ್ತಾ? ಮತ್ತು ಯಾವಾಗಲೂ ಅದೇನೋ ಲೆಕ್ಕ ಲೆಕ್ಕ ಅಂತ ಹೇಳ್ತಾ ಇರ್ತೀಯಾ, ಆ ಲೆಕ್ಕ ಕ್ಲಿಯರ್ ಮಾಡಲ್ವಾ ನೀನು? ಈಗೇನು ನೀನು ಹೇಳಲ್ವಾ? ಆಯಿತು ಬಿಡು, ನಾನು ಆ ಹೀರೋ ಸಾಮ್ರಾಟ್ ಜೊತೆ ಫಿಲ್ಮ್ ಮಾಡ್ತೀನಿ, ಅವನ ಜೊತೆ ರೊಮ್ಯಾಂಟಿಕ್ ಸೀನೆಲ್ಲ ಮಾಡ್ತೀನಿ. ಅಷ್ಟೇ ಅಲ್ಲ, ನಾನು ಅವನೊಂದಿಗೆ ಲಿಪ್ ಕಿಸ್ ಸೀನ್ ಕೂಡ ಮಾಡ್ತೀನಿ. ಮತ್ತೆ ಮತ್ತೆ ನೀನು ಈ ರೀತಿ ಮಲಗಿದರೆ ಲೇ ಹೆಂಡ್ತಿ ಅಂತ ನೀನು ಕರೆಯುವ ಸ್ಟೈಲ್ನ ಬೇರೆಯವರು ಕದೀತಾರೆ ಅಷ್ಟೇ. ಮತ್ತೆ ಮತ್ತೆ ನೀನು ಒಂಥರ ವಿಲನ್ ಹಾಗೆ ನಗ್ತೀಯ ನೋಡು, ನನಗೆ ಅದು ತುಂಬ ಇಷ್ಟ. ಈ ಕೆನ್ನೆಯಲ್ಲಿ ಬೀಳುವ ಡಿಂಪಲ್ ತುಂಬ ಇಷ್ಟ. ಪ್ಲೀಸ್ ಎದ್ದೇಳು ಶೌರ್ಯ, ಅಟ್ಲೀಸ್ಟ್ ಕಣ್ಣು ಬಿಡು ಸಾಕು ಎಂದೆಲ್ಲ ಹೇಳುತ್ತಿದ್ದರೂ ಅವಳು ಅಳುತ್ತಿದ್ದಾಳೆ. ಹೇ ಕೇಡಿ, ನನಗೆ ಅಳುವುದಕ್ಕೆ ಬರೋದಿಲ್ಲ, ನಾನು ಅಳುವಂತಹ ಹುಡುಗಿಯೂ ಅಲ್ಲ. ಗ್ಲಿಸರಿನ್ ಹಾಕಿದರೂ ನಾನು ಅಳೋದಿಲ್ಲ. ನೋಡು ಗುರು, ನಾನು ಕ್ಲಾಸ್ ಹೀರೋಯಿನ್ ಅಲ್ಲ, ನಾನು ಮಾಸ್ ಹೀರೋಯಿನ್. ಎಂಥ ಕಷ್ಟದ ಪರಿಸ್ಥಿತಿ ಬಂದರೂ ನಾನಂತೂ ಅಳಲ್ಲ ಎನ್ನುತ್ತಿದ್ದ ಹೆಣ್ಣು ಇಂದು ಶೌರ್ಯನಿಗೋಸ್ಕರ ಪರಿಪರಿಯಾಗಿ ಅಳುತ್ತಿದ್ದಾಳೆ. ಹಾಗೆ ಅಳುತ್ತಲೇ ಏನನ್ನು ನೆನೆದ ಹಾಗೆ, ರಂಗಣ್ಣ, ರಾಣಿಯಕ್ಕ, ಎಲ್ಲಿದ್ದೀರಾ ನೀವು? ನನಗೆ ಹೆಲ್ಪ್ ಮಾಡಿ ಬನ್ನಿ ಎಂದು ಕಿರುಚಿ ಕೆಳಗಿನ ಎಲ್ಲ ರೂಮಿನ ಬಾಗಿಲು ತೆರೆದು ಶ್ರಮ್ ಕಟ್ಟಿಹಾಕಿದ್ದ ರಂಗ ಮತ್ತು ರಾಣಿಯನ್ನು ಬಿಡಿಸಿ ಅವರಿಬ್ಬರ ಸಹಾಯದಿಂದ ಶೌರ್ಯನನ್ನು ಕಾರಿನಲ್ಲಿ ಮಲಗಿಸಿಕೊಂಡು ಆಸ್ಪತ್ರೆಯ ಕಡೆ ಹೋಗುತ್ತಾಳೆ ಐಕ್ಯ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.